ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ದಾಖಲು ಮಾಡಿರ್ತಾರೆ. ಸುಮಾರು ಒಂದ್ ವರ್ಷಗಳಿಂದ ನಾವು ರಾಜಿ ಮಾಡಕ್ ಟ್ರೈ ಮಾಡಿರ್ತೀವಿ. ಬಟ್ ಇವತ್ತು ಗಂಡ ಹೆಂಡತಿ ಇಬ್ರು ಒಪ್ಕೊಂಡು ರಾಜಿ ಮಾಡ್ಕೊಂಡಿದ್ದಾರೆ. ಒಟ್ಟಿಗೆ ಇರ್ತೀವಿ, ಒಟ್- ಒಟ್ಟಿಗೆ ಸಂಸಾರ ಮಾಡ್ತೀವಿ ಅಂತ ಒಪ್ಕೊಂಡು ರಾಜಿ ಮಾಡ್ಕೊಂಡಿದ್ದಾರೆ. ತುಂಬಾ ಸಂತೋಷ ಆಯ್ತು. ಗಂಡ ಹೆಂಡತಿ ಮಧ್ಯೆ ಇದು ವೈಮನಸ್ಸಿತ್ತು, ಹೊಂದಾಣಿಕೆ ಇರ್ಲಿಲ್ಲ ಅಂತ ನ್ಯಾಯಾಲಯಕ್ಕೆ ಬಂದಿದ್ರು. ಆ ಇವಾಗ ಅದೆಲ್ಲ ಬಗೆಹರಿ ಬಗೆಹರಿದಿ ಪರಿಹಾರ ಆಗಿದೆ. ಈ ಎಂಟು ವರ್ಷಗಳಿಂದ ಅವ್ರ ಮಧ್ಯೆ ಅಸಮಾಧಾನ ಇತ್ತು. ಇವತ್ತು ಇನ್ನೊಂದು ವಿಶೇಷ ಏನಂದ್ರೆ ಅವ್ರದ್ದೊಂದು ವೆಡ್ಡಿಂಗ್ ಆನಿವರ್ಸರಿ ಇದೆ. ವೆಡ್ಡಿಂಗ್ ಆನಿವರ್ಸರಿ ದಿವಸನೇ ಅವರು ಇಬ್ರು ರಿಯೂನೈಟ್ ಆಗಿದ್ದಾರೆ. ತುಂಬಾ ಸಂತೋಷ ಆಗ್ತಿದೆ. ಅವ್ರು ಚೆನ್ನಾಗಿರ್ತಾರೆ ಇನ್ನು.
ನೀನು ನಕ್ಕಿದ್ರೆ ಸಾವಿರ ಸಮಸ್ಯೆಗಳು ಪರಿಹಾರ ಆಗ್ತದೆ.
ನೆಕ್ಸ್ಟ್ ಟೈಮ್ ಹೆಚ್ಚು ಕಮ್ಮಿ ಆದ್ರೆ ನಿಮ್ಗೆಲ್ಲ ಪ್ರೆಸ್ ಅವರು ಬರ್ತಾರೆ ಗಲಾಟೆಗೆ.
ಮೇಡಮ್, ಮೈಸೂರು ಪಾಕ್ ಬಾಯಿ ತುಂಬ ಇರ್ಬೇಕು ಅದಕ್ಕೆ.
ನಿಮ್ಮ ಯಜಮಾನ್ರು ಏನಾದರೂ ಕ್ಲಿನಿಕ್ ಬಂದರೆ ಸ್ಮೈಲ್ ಕೊಟ್ಬಿಡಿ, ಅವ್ರು ಅಲ್ಲೇ ಬೋಲ್ಡ್ ಆಗ್ಬಿಡ್ತಾರೆ.
ಅಲ್ವಾ? ಸ್ಮೈಲ್ ಮಾಡಿ ಅಷ್ಟೇ. ಹೌದು, ಹೆಂಗಿರ್ತಾರೆ ಯಮುನಾ ಅಲ್ವಾ?
ನಗು ಅನ್ನೋದು ಒಂದೇ ಎಲ್ಲದಕ್ಕೂ ಪರಿಹಾರ, ಅದು ಔಷಧಿ.
ಯಮುನಾ ಅವರೇ ನಗಿ ನಗಿ ನಗ್ತಾರೆ. ಯಮುನಾ ಅವ್ರು ನಗ್ತಾರೆ ಅಲ್ವಾ? ಅಲ್ವಾ ಯಮುನಾ ಅವರೇ? ಪ್ರಕಾಶ್ ಅವ್ರು ಚೆನ್ನಾಗಿ ನೋಡ್ಕೋತಾರೆ ಇನ್ಮೇಲೆ ಅಲ್ವಾ?
ಚೆನ್ನಾಗಿ ನೋಡ್ಕೊ
ನೋಡ್ಕೋತಾರಲ್ಲ,
ಅಲ್ಲ, ಇಲ್ಲಿ ಭಯ ಇದೆ ಮೇಡಮ್,
ಚೆನ್ನಾಗಿರ್ತಾರೆ.
ನೋಡ್ಕೊಳ್ಳೇಬೇಕು,
ನ್ಯೂಸಲ್ಲೆಲ್ಲ ಬಂದ್ಬಿಟ್ಟಿದೆ.
ನೋಡ್ಕೊಳ್ಳೇಬೇಕು.
ಹೌದು ಹೌದು, ನೀವು ಫುಲ್ ನೋಡಿದ್ದೀರಿ
ನ್ಯೂಸಲ್ಲೆಲ್ಲ ಬಂದಿದೆ, ಹೈಲೈಟ್ ಆಗಿದೆ ಇವತ್ತಿನ ನ್ಯೂಸಲ್ಲೆಲ್ಲ
ನೋಡ್ಕೊಳ್ಳೇಬೇಕು.
ಅಲ್ವಾ?
ನಿಮ್ಮದೇ ವಿಚಾರ.
ಅಲ್ವಾ? ಚೆನ್ನಾಗಿರ್ತೀರಾ ಅಲ್ವಾ?
ನಾ ಚೆನ್ನಾಗಿ ನೋಡ್ಕೊತೀನಿ. Yes, that is good.
ಚೆನ್ನಾಗಿ ನೋಡ್ಕೋತಾರೆ ನೋಡಿ ಅಲ್ವಾ?
ಅಲ್ಲ, ಇಬ್ರು ತಿನ್ಸಿ. ಯಾರಿಗೆ?
ಅಲ್ಲ, ಒಬ್ರಿಗೊಬ್ರು ತಿನ್ಸ್ಕೊಳ್ಳಿ.
ಹಾ, ಹಂಗೆ.
ಓ ಗುಡ್.
ತಿನ್ಸಿ ತಿನ್ಸಿ.
ನೀನು ತಿನ್ಸಪ್ಪ. ಇರಪ್ಪ, ಬಾಯಲ್ಲಿ ಇದೆಯಾ ಒಂದು ಸ್ವಲ್ಪ.
ಬಾಯಲ್ಲಿದೆ, ತರ್ತೀನಿ ತರ್ತೀನಿ.
ಹಾಂ, ತಿನ್ಸಪ್ಪ. ತಗೊಮ್ಮ.
ಸಣ್ಣ ಪೀಸ್ ಹಾಕಿ.
ಏ ಅದ್ವಿತಾ, ನೀನ್ ಬೈ.